ಇವರ ಹೆಸರು ಸರ್ವೇಶ್ ರಾವ್ ಅಂತ. ಫಸ್ಟ್ ಟೈಮ್ ಥೈಲ್ಯಾಂಡ್ ವೆರೈಟಿ ಹಲಸಿನ ಹಣ್ಣನ್ನ ನಮ್ಮ ಮಂಗಳೂರಿನಲ್ಲಿ ಬೆಳೆಸಿದ್ದು ಇವರೇ ನೋಡಿ.
ಇದು ಪೆಟ್ ಡ್ಯಾಮ್ ರಾಂಗ್ ಅಂತೇಳಿ.
ಮೇಣ ಕಡಿಮೆ, ತಿನ್ಲಿಕ್ಕೆ ತುಂಬಾ ರುಚಿ. ಒಂದೊಂದು ಪೀಸ್ ಕೂಡ ಎಷ್ಟು ದೊಡ್ಡದಿದೆ ನೋಡಿ. ಸಿಹಿ ಎಷ್ಟಿದೆ ಅಂತ ಕೂಡ ಚೆಕ್ ಕೂಡ ಮಾಡಿದ್ರು. ಇವರಿಗೆ ಗಾರ್ಡನಿಂಗ್ ಮೇಲೆ ತುಂಬಾ ಪ್ರೀತಿ. ಇವರ ತೋಟದಲ್ಲಿ ಥೈಲ್ಯಾಂಡ್ ವೆರೈಟಿಯ ಹಲಸಿನ ಹಣ್ಣಾಗಿದೆ. ಈಗ ಕಟ್ ಮಾಡ್ತಾರೆ ನೋಡಿ. ನಮಸ್ಕಾರ ಮಂಗಳೂರು. ಕೂಳೂರಿನ ಮಾರೂರವರ ಅಂಗಡಿ ಪಕ್ಕದಲ್ಲಿ ಒಂದು ದಾರಿ ಇದೆ. ಆ ದಾರಿಯಲ್ಲಿ ಹೋದ್ರೆ ಚಿಗುರು ನರ್ಸರಿ ಸಿಗ್ತದೆ. ಬೇರೆ ಬೇರೆ ಗಿಡಗಳು ಇಲ್ಲಿದೆ. ಬಟ್ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಥೈಲ್ಯಾಂಡ್ ತಳಿಯ ಹಲಸಿನ ಹಣ್ಣು ಈಗ ಮರದಲ್ಲಿ ತುಂಬಾ ಆಗಿದೆ. 2019ರಲ್ಲಿ ಗಿಡ ನೆಟ್ಟು ಈಗ ಹಣ್ಣು ಕೊಟ್ಟಿದೆ. 6 ವರ್ಷದ ನಂತರ ಈ ಖುಷಿ ವಿಷಯ. ಈ ವಿಷಯ ಹೇಳಲಿಕ್ಕೆ ನಮ್ಮ ಜೊತೆಗೆ ಅವರ ಫ್ರೆಂಡ್ಸ್ ಅನ್ನ ಕೂಡ ಕರೆದಿದ್ರು. ಹಲಸಿನ ಹಣ್ಣು ಕಟ್ ಮಾಡ್ಲಿಕ್ಕೆ ಎಂತ ಸಂಭ್ರಮ ನೋಡಿ. ಜಾಗ್ರತೆಯಲ್ಲಿ ಕಟ್ ಮಾಡಿದಾಗ ಆಹಾ, ಅದರ ಪರಿಮಳ ಸೂಪರ್. ಕಲರ್ ನೋಡಿ, ಮೇಣ ಕೂಡ ಬಹಳ ಕಡಿಮೆ, ಅದ್ಭುತ. ಇನ್ನು ಟೇಬಲ್ನ ಹತ್ರ ಇಟ್ಟು ಕಟ್ ಮಾಡುವ ಸಂಭ್ರಮ ಅಂತೂ ಹೇಳಲಿಕ್ಕೆ ಪದಗಳೇ ಸಾಲಲ್ಲ. ಇದಕ್ಕೆ ವಿಯೆಟ್ನಾಮಿಂದ ಸ್ಪೆಷಲ್ ಚೂರಿ ಕೂಡ ತಂದಿದ್ದಾರೆ. ಯಾವುದೇ ಸೋಳೆ ಹಾಳಾಗದ ರೀತಿಯಲ್ಲಿ ಇದನ್ನ ತೆಗೆದ್ರು. Wow, fruit was amazing, taste fantastic ಆಗಿತ್ತು. ಎಲ್ಲರೂ ತಿಂದು ಖುಷಿ ಪಟ್ರು. ಸ್ವೀಟ್ನೆಸ್ ಚೆಕ್ ಕೂಡ ಮಾಡಿದ್ರು.
5 TSS.
ನೀವು ಇವರ ನರ್ಸರಿಗೆ ಭೇಟಿ ಕೊಡಿ ಅಂಡ್ ಗಿಡ ಬುಕ್ ಮಾಡಿದ್ರೆ ನಿಮಗೂ ಕೊಡ್ತಾರೆ ಇವರು. ಫುಲ್ ಅಡ್ರೆಸ್ ಅಂಡ್ ಡೀಟೇಲ್ಸ್ ಎಲ್ಲ ಕ್ಯಾಪ್ಷನ್ ಅಲ್ಲಿ ಹಾಕಿದೀವಿ ನೋಡಿ. ಇದರ ಫುಲ್ ವಿಡಿಯೋ ನಮ್ಮ ಫೇಸ್ಬುಕ್ ಅಲ್ಲಿ ಇದೆ. ಇಂಥ ಇಂಟ್ರೆಸ್ಟಿಂಗ್ ಫುಡ್ ವಿಡಿಯೋಸ್ಗೆ ತಿಂಡಿಯನ್ನ ಈಗಲೇ ಫಾಲೋ ಮಾಡಿ.